ನಮಸ್ಕಾರ ವೀಕ್ಷಕರೇ, Karnataka Tak ವಿಶೇಷವಾದಂತಹ ಸಂಚಿಕೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ವೀಕ್ಷಕರೇ, fali s nariman ಇಡೀ ಕರ್ನಾಟಕಕ್ಕೆ ಬಹಳ ಬೇಕಾದಂತಹ ವ್ಯಕ್ತಿ. ಕರ್ನಾಟಕದ ಜೊತೆಗೆ nariman ಅವರ ಅವಿನಾಭಾವವಾದಂತಹ ನಂಟು ಬಹಳ ಸಾಕಷ್ಟಿದೆ. ನಮ್ಮನ್ನೆಲ್ಲ ಬಿಟ್ಟು fali nariman ಅವರು ಹೋಗಿದ್ದಾರೆ. ಆದ್ರೂ ಕೂಡ ಅವರನ್ನ ನೆನಪಿಸ್ಕೊಳ್ಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಅದನ್ನ ನೆನಪಿಸ್ಕೊಳ್ಳೋದಕ್ಕಾಗಿ ನಮ್ಮ ಜೊತೆ ಸುಪ್ರೀಂ ಕೋರ್ಟ್ನ ಹಿರಿಯ ನ್ಯಾಯವಾದಿಗಳಾಗಿರ್ತಕ್ಕಂಥ ಮೋಹನ್ ಕಾತರಕಿ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
ನಮಸ್ಕಾರ.
fali nariman ಅಂತ ತಕ್ಷಣ ನಮಗೆ ನೆನಪಾಗ್ತಕ್ಕಂಥದ್ದು ಇಂಟರ್ ಸ್ಟೇಟ್ ವಾಟರ್ ಡಿಸ್ಪ್ಯೂಟ್ಸ್, ಅಂತಾರಾಜ್ಯ ಜಲ ವಿವಾದಗಳು. ಅದಕ್ಕೆ ಹೊರತಾಗಿ ನೀವು ಬಹಳಷ್ಟು ವರ್ಷಗಳಿಂದ ಅವ್ರ ಜೊತೆನ ಒಡನಾಟವನ್ನ ಇಟ್ಕೊಂಡಿದ್ದೀರಿ. ಅದೇ ರೀತಿ ಬಹಳಷ್ಟು ಕೇಸ್ಗಳಲ್ಲಿ ಅವ್ರ ಜೊತೆಗೆ ಒಟ್ಟೊಟ್ಟಿಗೆ ಕೆಲಸವನ್ನ ಮಾಡಿದ್ದೀರಿ. ಯಾವ ರೀತಿಯಾಗಿ ನೆನಪಿಸ್ಕೊಳ್ತೀರಿ ನೀವು fali s nariman ಅವರನ್ನ ಅಂತ?
fali s nariman ಅವರು ಒಂದು ಇನ್ಸ್ಟಿಟ್ಯೂಷನ್ ಇದ್ದಂಗೆ. He was a great legal scholar, great lawyer, he was a great thinker, he was a great public intellectual. ಒಬ್ರು ಎಲ್ಲ ಇತ್ತು. ಹೀಗಾಗಿ we can't really describe Nariman in few words or in few pages. But it is necessary to crystallize a person also, to convey to the future generation what he was and what legacy he has left behind. ನಾನು ಕೇಳಿದ್ರೆ ನನ್ನ ಎಕ್ಸ್ಪೀರಿಯನ್ಸ್ ಹತ್ರ ಹೇಳೋದು, Nariman was a very honest and a professional lawyer. Honest lawyer ಅಂದ್ರೆ ಏನ್ರಿ? ಕೆಲವೊಂದು ಕೇಳ್ತಾರೆ. ಮಹಾತ್ಮ ಗಾಂಧಿಗೆ ಪ್ರಶ್ನೆ ಬಂದು ಆನೆಸ್ಟ್ ಲಾಯರ್ ಅಂದ್ರೆ ಏನು? ಆನೆಸ್ಟ್ ಲಾಯರ್ ಅಂದ್ರೆ ಏನು?
ನಿಜ,
The lawyer need not judge a case whether client is guilty or not. That's not his job. His job is to articulate the case of the client in a legal manner within the records. Okay, so ಅದೊಂದು ಆರ್ಟ್ ಇತ್ತು ಅವ್ರಿಗೆ, nariman ಅವ್ರಿಗೆ.
ಹೌದು.
He always spoke what is on the record. He never advised the client to produce any false evidence. He never advised the client to speak lie in the court.
Hmm
Rather, he would continuously warn and advise, speak only the truth.
Hmm
Even if it is difficult to speak, there is an answer for that. If you tell one lie, all that you want to tell, which is good, will get destroyed. You will never be trusted in the court. Once the court loses a trust in a person, in a witness, or in the party, its case falls 50%.
hmm hmm hmm
So that should never be done. That is how Nariman used to build a case, and that's how he build the case. ನಮ್ಮ ಕಾವೇರಿಯಲ್ಲೇ ಆಯಿತು, ಕೃಷ್ಣದಲ್ಲೇ ಆಯಿತು.
ಹ್ಮ್
ಟ್ರೂತ್ಫುಲ್ ಮ್ಯಾನರ್ ಬಿಲ್ಡ್ ಮಾಡೋಣ.
ಹ್ಮ್
ನಾವೆಲ್ಲ ಕೇಳಿದ್ರೆ ನಮಗೆ ಸಿಗಂಗಿಲ್ಲ, ಅದು ಬೇರೆ ಮಾತು.
ಹ್ಮ್
ನಮಗೆ ಒಂದು ದೊಡ್ಡ ಟಾಲ್ ಆರ್ಡರ್ ಇರ್ತೈತಿ, ಇಷ್ಟು ಕೊಡ್ರಿ ಅಂತ ಹೇಳಿ.
ಕರೆಕ್ಟ್. ಹೌದು.
ನಾವು ಅದ್ರ ಮೇಲೆ ನಿಂತ್ಕೊಂಡು ಹೋಗಿ ಎಲ್ಲ ಸುಳ್ಳು ಸುಳ್ಳು ಏನಾರ ಮಾತಾಡಿ ಎಲ್ಲ ಕೈ ಕಟ್ಕೊಂಡು ಮಾಡಬಾರದು.
ಹ್ಮ್ ಹೌದು.
ಅದು ಟಾಲ್ ಆರ್ಡರ್ ಇರ್ತದ. ಆದ್ರೆ ನಮ್ ಸದ್ಯ ಎಷ್ಟು ಎವಿಡೆನ್ಸ್ ಐತಿ, ಎಷ್ಟು ನಮ್ಮ ಕಡೆ ಅದ್ರ ಬಗ್ಗೆ ತಯಾರಿ ಐತಿ, ಅದ್ರ ಪ್ರಕಾರ ನಾವು ಹೋಗ್ಬೇಕು.
ಹ್ಮ್ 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 hmm
And that kind of a preparation he did. And when he took charge of the case, he never listened to anyone.
hmm hmm hmm
He took his own decision. He said, "If I am there, I take decision.
hmm Yes.
You listen." That is how he was able to control the government and the ministers, chief ministers.
Correct.
And I must tell you, every chief minister of Karnataka reposed faith in him.
hmm
Despite their compulsion as a politician, they have to speak to the public.
hmm
ಅವ್ರದ್ದೊಂದು ಬೇರೆ ಇರ್ತದೆ ಅವ್ರಿಗೆ, ಅವ್ರದ್ದು ರೆಸ್ಪಾನ್ಸಿಬಿಲಿಟಿ ಇರ್ತವೆ, ಜನರನ್ನ ರೆಪ್ರೆಸೆಂಟ್ ಮಾಡಿರ್ತಾರೆ, ಅವ್ರು ಹೇಳೋದು ಹೇಳ್ತಿರ್ತಾರೆ.
ಹೌದು. ಹೌದು. ಹ್ಮ್ ಹ್ಮ್ ಹ್ಮ್
ಆದ್ರೆ nariman ಮಾಡೋದು ಅವ್ರಿಗೆ ತಿಳಿದಿದ್ದು, ಕಾನೂನು ಪ್ರಕಾರ ಎಷ್ಟು ಸಾಧ್ಯತೆ ಅಷ್ಟೇ ಮಾತಾಡೋದು, ಹೆಚ್ಚಿಗೆ ಮಾತಾಡೋದಿಲ್ಲ.
ಹ್ಮ್ ಹ್ಮ್
ಸೊ ಇದೊಂದು ಅವ್ರಿಗೆ ಮಹತ್ವದ ಕೊಡುಗೆ.
ಹಾ.
As a result, Karnataka was able to, ನಾವು ಕರ್ನಾಟಕ ಕೋರ್ಟ್ನಲ್ಲಿ ಒಂದು ಜಯ ಗಳಿಸ್ಲಿಕ್ಕೆ ಸಾಧ್ಯ ಆಯ್ತು.
ಕರೆಕ್ಟ್. ಹ್ಮ್
ಕೆಲವು ಜನ ಹೇಳ್ತಾರೆ ಇನ್ನೂ ಹೆಚ್ಚು ಗಳಿಸ್ಬೋದಾಗಿತ್ತು, ಅದು ಬೇರೆ ಮಾತು.
ಹೌದು. ಹ್ಮ್ ಹ್ಮ್
ಬಟ್ ತಾವು ನೋಡ್ರಿ, 1924 ಅಗ್ರಿಮೆಂಟ್ನಲ್ಲಿ ನಾವು 380 TMC at average or 320 TMC at 75% dependability or 260 minimum ಕೊಟ್ಟಿದ್ದೀವಿ ಮೆಟ್ಟೂರಿಗೆ.
ಹ್ಮ್ ಹಾ. ಹೌದು.
ಅದು ರೆಡ್ಯೂಸ್ ಆಗಿ 192 ಆಯ್ತು ಟ್ರೈಬ್ಯುನಲ್ದಲ್ಲಿ. ಆಮೇಲೆ ಫೈನಲ್ ಸುಪ್ರೀಂ ಕೋರ್ಟ್ನಲ್ಲಿ 177.25 TMC ಆಯಿತು.
ಹ್ಮ್ ಹ್ಮ್ ಹ್ಮ್
ಇದು ಹೇಗೆ ಸಾಧ್ಯ ಆಯಿತು?
ಹೌದು.
It's not easy.
ಒಂದೊಂದು ಸ್ಟೆಪ್ ಇಂದ ಒಂದೊಂದು ಸ್ಟೆಪ್ಗೆ ನಾವು ಮುಂದೆ ನಮ್ಗೆ ಅನುಕೂಲನೇ ಆಗ್ತಾ ಹೋಯ್ತು.
ಈಗ it was yes, it was because he was able to project that ಅವಾಗ ಒಂದು ಮೈಸೂರು ಸ್ಟೇಟ್ ಏನಿತ್ತು, ಮಹಾರಾಜ suffered injustice.
ಹ್ಮ್ ಹ್ಮ್ hmm Hmm
Though the agreement in those days was signed after consultation with M.
hmm
Visvesvaraya, but still he said it is not Visvesvaraya's fault also.
hmm ಹೌದು.
Conditions are such. ಆ ಕಂಡೀಷನ್ ಅಲ್ಲಿ ವಿಶ್ವೇಶ್ವರಯ್ಯನೂ ಎಗ್ರಿ ಆಗಿರ್ಬೋದು.
ಹೌದು.
That doesn't mean that that is a correct agreement.
ಹೌದು.
That agreement has to go.
correct.
Though judges fully did not agree that it is a bad agreement, but the way he argued, the way he put the case, it remained at the back of the mind.
hmm hmm Hmm
Finally, that helped us in concluding that it had expired in 1974 completely.
hmm hmm
ಮೊದಲು ಟ್ರೈಬ್ಯುನಲ್ ಹೇಳಿದ್ರು ಎಕ್ಸ್ಪೈರ್ ಆಗಿಲ್ಲ, it comes for only reconsideration of some clause ಅಂತ ಹೇಳಿದ್ರು.
hmm
ಸುಪ್ರೀಂ ಕೋರ್ಟ್ನಲ್ಲಿ ಕ್ಲಿಯರ್ ಕನ್ವಿನ್ಸ್ ಮಾಡಿದ್ರು ಅವರು, ಕಂಪ್ಲೀಟ್ ಎಕ್ಸ್ಪೈರ್ ಆಗಿದೆ.
ಹ್ಮ್ ಹ್ಮ್ hmm
So we proceed a clean slate after 1974. So ಅದೊಂದು ಥಿಯರಿ ತಂದು ಆಮೇಲೆ ಎಕ್ಸಿಸ್ಟಿಂಗ್ ಯುಟಿಲೈಸೇಷನ್ಗೆ ಎಷ್ಟು ಪ್ರಾತಿನಿಧ್ಯ ಕೊಡ್ಬೋದು, ಎಷ್ಟು ಕೊಡಬಾರ್ದು ಅದನ್ನು ಹೇಳಿ ಒಂದು 100 and 100 TMC reduce ಮಾಡಿ 177.25 ಬಂತು.
hmm ಹ್ಮ್ ಹ್ಮ್ ಹಾ.
ಆಮೇಲೆ ಡ್ರಿಂಕಿಂಗ್ ವಾಟರ್ ಆಫ್ ಇದು ಬಂತು Bangalore.
ಹೌದು. ಹೌದು.
2/3 area was outside the Kaveri basin.
ಹ್ಮ್. ಹ್ಮ್.
ಅದನ್ನ ಅವ್ರು ಸಕ್ಸೀಡ್ ಆದರು.
ಹ್ಮ್.
ಆಮೇಲೆ as a result, today we are in a position to ask for a Mekedatu project because we got enough water to meet the drinking water requirement of Bangalore.
Correct. hmm.
Now to take that water, we need a reservoir, and that is how we are justifying today the need for construction of Mekedatu project.
hmm. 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 hmm.
This is how Nariman did. ಕೃಷ್ಣಾದಲ್ಲಿನೂ ಹಂಗೆ ಆಯ್ತು.
ಹ್ಮ್. ಹ್ಮ್.
ಒಂದು ಸ್ಟೇಜ್ನಲ್ಲಿ ನಾವೇ ಸ್ಕೀಮ್ ಬಿ ಬೇಡ ಅಂತ ಲೆಟರ್ ಬರೆದಿದ್ದೆ 93ದಾಗೆ.
ಹ್ಮ್.
95ದಾಗ ಅವರೊಂದು ಕೇಸ್ ಹಾಕಿದ್ರು ನಮ್ಮ ಮ್ಯಾಗೆ, ನೀವು ಡ್ಯಾಮ್ ಕಟ್ಟಿದ್ರಿ ಇದನ್ನ ಆಲ್ಮಟ್ಟಿ 524 ಬಗ್ಗೆ.
ಹ್ಮ್. ಹ್ಮ್.
ನಾವು ಹೈದರಾಬಾದ್ಗೆ ಹೋಗಿದ್ದೀವಿ, ಅಲ್ಲಿ it was case was filed PIL.
hmm.
So ಅವಾಗ ಭಾಳ ಡಿಸ್ಕಷನ್ ನಡೀತು ಹೋಟೆಲ್ನಲ್ಲಿ.
hmm. No, no.
You take U turn ಅಂದ್ರು. ಏನು you Turn?
Hmm.
ನಾವು ಸ್ಕೀಮ್ ಬಿ ಬೇಕಂತ ಹೇಳ್ಬೇಕು ಈಗ ಅಂತಂದ್ರು.
ಹ್ಮ್.
ಹೇಗೆ ಅಂತಂದ್ವಿ. That is only way you can save your Almatti dam to 524.256. Otherwise you have no case.
Hmm.
And his argument, his reasoning found immediate acceptance with the Chief Minister J.H.
Yes.
Patel.
Hmm.
Then within half an hour he agreed. And as a result, the whole case changed. Then we came back to Delhi. Then ourselves prepared a plaint and filed a suit asking for implementation of Scheme B.
Hmm. Hmm. Hmm.
And finally, the Supreme Court judgment came in 2000.
Hmm.
2000 judgment ನಲ್ಲಿ ನಮ್ಗೆ 519 ಕೊಟ್ಟರು.
Hmm.
ಆಮೇಲೆ ಸರ್ಪ್ಲಸ್ ವಾಟರ್ ಬಗ್ಗೆ, you go to the tribunal, they have to see whether surplus water can be made a decision in the change circumstance.
Hmm. Hmm.
Tribunal ಹೋದಿವಿ, complaint ಹಾಕಿದ್ದೀವಿ.
Hmm.
ಟ್ರೈಬ್ಯುನಲ್ we succeeded. That is how Almatti 524 has become a reality. Although appeals are pending in the Supreme Court filed by Telangana and Andhra Pradesh. But this is how he changed the entire case on Krishna by making us to agree for Scheme B.
Hmm. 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 Hmm.
Without Scheme B, you have no case for Almatti.
Hmm. Hmm.
This is how Nariman did it. And today we have got extra water of 177 TMC, surplus water, and Almatti 524.
ಹೌದು. hmm.
So that was all because of the strategic thinking of a man.
hmm. ಹೌದು.
And he said, don't stand on your words. Don't feel humiliated. Take a U-turn.
Hmm. Yes.
You're right to take. And he did that.
But ಒಂದು ಕುತೂಹಲ ಇದೆ ಮೋಹನ್ ಸರ್ ನನಗೆ, ಈಗ ಕೋರ್ಟ್ ನಲ್ಲಿ ಫಾಲಿ ನಾರಿಮನ್ ಅವರ ಗರ್ಜನೆ ಯಾವ ರೀತಿಯಾಗಿತ್ತು ಅಂತ ಹೇಳಿ. ಯಾಕೆಂತಂದ್ರೆ ನೀವು ಬಹಳ ಹತ್ರದಿಂದ ನೋಡಿರೋರು, ಫಾಲಿ ನಾರಿಮನ್ ಅವರು ವಾದ ಮಾಡ್ತಿದ್ದಾರೆ ಅಂತಂದ್ರೆ ಎಲ್ರಿಗೂ ಕೇಳಬೇಕು ಅನ್ನುವಂತಹ ಕುತೂಹಲ ಉಂಟಾಗ್ತಿತ್ತು ಅನ್ನುವಂಥದ್ದು ನಾವು ಕೇಳಿದ್ದೀವಿ, ಹಾಗೆ ಓದಿದ್ದೀವಿ. ನೀವು ಅವರ ಜೊತೆಗೆ ನಿಂತು ಕೆಲವೊಂದಷ್ಟು ಕೇಸ್ಗಳನ್ನ ನಡ್ಸ್ಕೊಂಡು ಹೋಗಿದ್ದೀರಿ. ಸೊ ಅವರ ವಾದದ ಪ್ರಕ್ರಿಯೆ ಯಾವ ರೀತಿಯಾಗಿರ್ತಿತ್ತು ಅಂತ ಕೋರ್ಟ್ ಹಾಲ್ನ ಒಳಗೆ, ಯಾಕೆಂದ್ರೆ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ ಇದು.
ಅವರು Argument ಮಾಡ್ಲಿಕ್ಕೆ ಹತ್ರ ಕೋರ್ಟ್ನಲ್ಲಿ ಎರಡು ಅಡ್ವೊಕೇಟ್ಸ್, ಒಬ್ಬರು ರಾಮ್ ಜೇಠ್ಮಲಾನಿ, ಇನ್ನೊಬ್ರು nariman. ಅದನ್ನೊಂದು ಕೇಳುವಂಗಿರ್ತಿತ್ತು. ಅವರೊಂದು ಮನೆ ಲತಾ ಮಂಗೇಶ್ಕರ್ ಇದ್ದಂಗೆ.
<laughs>
ಅವರು ಸ್ಟಾರ್ಟ್ ಮಾಡಿಬಿಟ್ರೆ ಕೋರ್ಟ್ನಲ್ಲಿ, whether it is flow, voice, diction or the command over English language, everything was perfect. ಆಮೇಲೆ ಯಾವುದೋ ಒಂದು ಸಿಚುವೇಶನ್ ಬಿಡ್ತಿರ್ಲಿಲ್ಲ ಅವರು, ಸೀಸ್ ಮಾಡ್ತಿದ್ರು, ಡಾಮಿನೇಟ್ ಮಾಡ್ತಿದ್ರು, but at the same time completely polite ಇರ್ತಿದ್ರು, not only to the judges, even to the opposite side. He never hurt the sentiments of the opposite side. ಅದೊಂದು ಆರ್ಟ್ ಇತ್ತು ಅವ್ರ ಕಡೆ. ಹೀಗಾಗಿ nariman, everyone wanted nariman because everyone thought he has a great art of conveying the case to the judges without hurting even the opposite side. That was the art.
Yes, correct.
And he used to speak very fast. Many people used to say, once an engineer from Kerala came and told me, "Sir, how can judges understand what he speaks? He speaks so fast." But I told him, "Look here, whatever he spoke, did you hear or not? I heard. Did you understand? Understood? Then over." It was that clarity, crispness ಇರ್ತಿತ್ತು ಅವ್ರು ಮಾತಾಡೋದ್ರಲ್ಲಿ. Use of words, sentences, logic, analytical thinking ಎಲ್ಲ ಕಂಬೈನ್ ಆಕಿತ್ತು ಅದು. So that's how he was known as a crisp and a straight speaker. That's what made him.
But Yes, sir.
ಆಮೇಲೆ ಇಂಗ್ಲಿಷ್ ಲಿಟ್ರೇಚರ್ ಮೇಲೆ ಒಂದು ಕಮಾಂಡ್ ಇತ್ತು ಅವರಿಗೆ. ಅಪ್ರಾಪ್ರಿಯೇಟ್ ಸ್ಟೇಜ್ ನಲ್ಲಿ ಒಂದು ಫ್ರೇಸ್ ಯೂಸ್ ಮಾಡೋದು, ಆಮೇಲೆ ಒಂದು ಇಡಿಯಮ್ಸ್ ಯೂಸ್ ಮಾಡೋದು, ಅದೆಲ್ಲ ಅವರಿಗೆ ಒಂದು something, it was God's gift he had, but he never misused. He was never obsessed with English language also. And some people just use it for the sake of using. He never did that. But where it was necessary, like Mahatma Gandhi, with an appropriate stage, he would pitch in an appropriate phrase. Otherwise, he spoke in a very simple English.
But ಈ ಕ್ರಾಸ್ ಎಕ್ಸಾಮಿನೇಷನ್ ಸ್ಟೈಲ್ ಎಲ್ಲ ಹೆಂಗಿರ್ತಿತ್ತು ಅಂತ ನಾವ್, ಯಾಕಂದ್ರೆ ಫಿಲಮ್ ಅಲ್ಲಿ ನೋಡಿದೀವಿ.
Cross examination, ಅವ್ರದ್ದು cross examination, very friendly cross examination. He always started by saying, "You are a great man." Doctor Swaminathan ಅವ್ರು ಮಾಡಿದ್ರು.
ಯಾ ಯಾ
ಆಮೇಲೆ ಅವ್ರು ಇವರು ಮಾಡಿದ್ರು, Maharashtra witness on submergence. He would always had a way of doing it. At the same time, also he had the way of conveying to the other side that don't think that you know everything. We also know equally. For instance, Swaminathan ಅವ್ರದ್ದು ಕೇಸ್ ಸ್ಟಾರ್ಟ್ ಆದ್ಮೇಲೆ My lord, I would like to give an anecdote.
Hmm. ಹಾ.
ಅಮೆರಿಕದಲ್ಲಿ ಒಬ್ಬಳು ಲೇಡಿ ಹೋಗಿ ಡಾಕ್ಟರ್ ಕಡೆ ಕೇಳಿದ್ಲು, ನನ್ನ ಬ್ರೈನ್ ಟ್ರಾನ್ಸ್ಪ್ಲಾಂಟ್ ಆಗ್ಬೇಕು.
ಹ್ಮ್.
ಓಕೆ ಅಂದರು. ಎಷ್ಟು ಖರ್ಚು ಅಂತ ಕೇಳಿದ್ಲು. ಅವ್ರು ಹೇಳಿದ್ರು, ಎಂಜಿನಿಯರ್ಸ್ ಬ್ರೈನ್ ಬೇಕಾದ್ರೆ $25,000, ಡಾಕ್ಟರ್ ಬೇಕಾದ್ರೆ $50,000, ಆರ್ಕಿಟೆಕ್ಟ್ ಬೇಕಾದ್ರೆ ಒಂದು $75,000, ಎಲ್ಲ ಬೇರೆ ಬೇರೆ ರೇಟ್ ಹೇಳಿದ್ರು.
ಹ್ಮ್. ಹ್ಮ್. ಹ್ಮ್.
ಅವಳು ಹೇಳಿದ್ರು, ನಂಗೆ ಲಾಯರ್ಸ್ ಬ್ರೈನ್ ಬೇಕು, ಅದು $2 ಲಕ್ಷ ಅಂದರು. ಯಾಕೆ ಅಂದರು. We have to add all these brains ಅಂದರು. ಸೊ ಲಾಯರ್ದು ಬ್ರೈನ್ನಾಗ ಎಲ್ಲ ಇರ್ತದೆ.
<laughs> ಹ್ಮ್.
So don't take us lightly that I don't know anything. I want to ask questions and we are fully prepared to question you on logic, and if you are not talking the truth, you will be exposed ಅಂತ ಒಂದು ಮೆಸೇಜ್ ಕೊಟ್ಟರು.
hmm. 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 ಹ್ಮ್.
And he carried out his job very effectively with great respect to his friend Swaminathan.
ಹಾ ಹಾ ಹಾ. hmm. Hmm. Hmm.
And it was a clash of giants for 2 days.
Hmm.
For that 2-day cross examination, nearly 2 ತಿಂಗಳು ಅವರು day and night he prepared.
hmm. Right.
So many things, so many things he read, science ಆಯಿತು, statistics, so many things he was preparation.
hmm. Hmm. Hmm.
Absolutely, it was a flawless preparation and did his job as he planned it fully.
hmm. Hmm. But court ಹಾಲ್ನಿಂದ ಹೊರಗಡೆ fali s nariman ಅವರು ಯಾವ ರೀತಿಯಾದಂತಹ ವ್ಯಕ್ತಿ? ಅಂದ್ರೆ ಬಹಳ ಏನು ಯಾವುದೇ ವಿಚಾರವನ್ನು ಜಾಸ್ತಿಗೆ ತಲೆ ಹಾಕ್ತಲೇ ಇರುವಂತದ್ದು ಅಥವಾ ಜಾಲಿ ಪರ್ಸನ್ ಆಗಿರ್ತಕ್ಕಂಥದ್ದು. ಕೋರ್ಟಿನ ಅಂಗಳದಿಂದ ಹೊರಗೆ fali s nariman ಅವರನ್ನ ನೀವು ನೋಡೋದಾಯ್ತು ಅಂದ್ರೆ ಯಾವ ರೀತಿಯಾಗಿ?
ಅವರು fali s nariman ಒಂದು ಅವ್ರ ಪರ್ಸನಾಲಿಟಿ ಹೇಗಿತ್ತು, He never loosely talked.
ಹ್ಮ್. ಹ್ಮ್.
ನಾವು ಕೋರ್ಟ್ ಬಿಟ್ಟು ಹೊರಗೆ ಬಂದು ಚೇಂಬರ್ನಲ್ಲಿ ಕಾನ್ಫರೆನ್ಸ್ ಆಗಿತ್ತು.
ಹ್ಮ್.
That was again serious.
hmm.
He never loosely talked against any judge.
okay.
ನಾ ಒಂದು ಸರಿ ಹೇಳಿದೆ ಹಂಗೆ, just ಅನ್ನೋದು junior counsel, fell out of my mouth, ನನ್ನ ಬಾಯಿಂತ ಹೊರಗೆ ಬಂತು.
ಓಕೆ. ಹ್ಮ್. hmm. ಹ್ಮ್. ಹ್ಮ್.
ನೀವೆಲ್ಲ ಹೇಳಿದ್ದ ಪಾಯಿಂಟು ಈ ಜಡ್ಜಿಗೆ ಅಷ್ಟು ಅಂಡರ್ಸ್ಟ್ಯಾಂಡಿಂಗ್ ಆಗ್ಲಿಕ್ಕಿಲ್ಲ, ಅಷ್ಟು ಕೆಪಾಸಿಟಿ ಇಲ್ಲ ಇವರಿಗೆ.
ಹ್ಮ್. ಹ್ಮ್.
What you mean ಅಂತಂದ್ರು. What you mean?
Hmm.
You are a lawyer, you are paid to appear before intelligent judge, duffered, whatever it is, your job it is.
hmm. Hmm.
You have to cultivate an art of convincing an intelligent judge, equally an art of convincing a duffered, because that is why you are engaged.
hmm. hmm. hmm.
If there is an intelligent judge, doesn't mean that you are going to win a case.
hmm.
He's going to put you into put some questions which have a different context.
hmm. Hmm.
If he's a duffer, he's going to ask you some simple and innocent questions, and you should be ready for that.
correct.
So it's your job to face a judge, whatever he is, with respect.
hmm. hmm. hmm.
And that was a very meaningful statement.
hmm. ಹೌದು.
So since then, I always looked at a judge as somebody who is interested in delivering justice within his capacity of thinking.
hmm. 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 Hmm.
If his intake is less, he might ask some kind of a stupid question sometime.
Hmm.
If he's intelligent, different kind of questions come.
ಹೌದು.
So all these things happen. We'll have to face it.
hmm. Hmm.
Sometime overworked ಆಗಿರ್ತಾರೆ, sometime they wouldn't have read the brief.
Hmm.
The different kind of questions come. So we should be prepared for all kind of situations.
hmm.
We can't say that his intake is less or intake is more or is a clever judge, do this ಅಂತೆಲ್ಲ ಮಾತಾಡ್ಲಿಕ್ಕೆ ಹೋಗ್ಬಾರ್ದು.
hmm.
Oh, he never talked those things.
ಹೌದು. Hmm.
He always went in his own way.
ಹೌದು. ಅದರ ಜೊತೆಗೆ ಈಗ ನ್ಯಾಯ ಪಂಡಿತರು fali s nariman ಅವರಾಗಿದ್ರು. ನ್ಯಾಯದ ಬಗ್ಗೆ ಏನೆಲ್ಲ ತಿಳ್ಕೊಂಡಿರ್ಬೇಕು, ಒಂದು ಇನ್ಸ್ಟಿಟ್ಯೂಷನ್ ಅಂತ ಹೇಳಿ ನೀವೇ ಹೇಳಿದ್ವಿ, ಒಂದು ವಿಶ್ವವಿದ್ಯಾನಿಲಯ ಇದ್ದಂತೆ ಅಂತ ಹೇಳಿ. ಈಗ ಮುಂಬರುವಂತಹ ಹೊಸ ಲಾಯರ್ಗಳಾಗಿರ್ಬೋದು, ಹೊಸ ಅಡ್ವೊಕೇಟ್ಗಳು fali s nariman ಅವರಿಂದ ಕಲಿಬೇಕಾಗಿರ್ತಕ್ಕಂಥ ಒಂದು ಮೂರು ಅಂಶಗಳನ್ನ ನೀವು ಸ್ಪೆಸಿಫಿಕ್ ಆಗಿ ಹೇಳೋದಾಯ್ತು ಅಂತಂದ್ರೆ ಯುವ ವಕೀಲರುಗಳಿಗೆ.
Yeah, ಮೊದಲನೇ ವಿಷಯ, be honest. Don't advise your client to manufacture any evidence. Don't tell him to tell a lie. Force him to tell the truth. Very important. There is always an answer for the truth. Truth ಹೇಳಿದ್ರೆ ಪ್ರಾಬ್ಲಮ್ ಆಗ್ತಾವು, ನಮ್ಮ ಕೇಸ್ ಹಾಳಾಗ್ತದೆ ಅಂತಲೇ ಇರ್ತದೆ ಜನರಿಗೆ.
ಹ್ಮ್. ಹ್ಮ್.
ಅವ್ರಿಗೆ ಕನ್ವಿನ್ಸ್ ಮಾಡಬೇಕು the value of a truth. Every civil ಕೇಸ್ನಲ್ಲಿ there are certain difficulties.
hmm.
It is better you become transparent and open up yourself.
hmm. Hmm.
ಮುಚ್ಚಿಟ್ರೆ ಏನೂ ಬರಂಗಿಲ್ಲ ಅದಕ್ಕೆ, ಅದು ವ್ಯಾಲ್ಯೂ ಇಲ್ಲ.
ಹ್ಮ್.
So you should always advise your client to speak out and speak the truth.
hmm. hmm. Yes.
Secondly, ಕೋರ್ಟ್ನಲ್ಲಿ ಆರ್ಗ್ಯುಮೆಂಟ್ ಮಾಡಬೇಕಾದ್ರೆ ನಿಮ್ಗೆ ಎಷ್ಟೇ ಪ್ರಾಬ್ಲಮ್ ಇರ್ಬೋದು, you must stick to the record.
hmm. Hmm.
Record ಬಿಟ್ಟು ಹೊರಗಿಂದ ಮಾತಾಡಬಾರ್ದು. ಆಮೇಲೆ ರೆಕಾರ್ಡ್ನಾಗ ಏನಿರ್ತದೆ ಅನ್ನೋದು ಕರೆಕ್ಟಾಗಿ ಹೇಳ್ಬೇಕು.
ಹ್ಮ್. ಹ್ಮ್.
ಸಿಚುವೇಶನ್ ಸಮ್ ಟೈಮ್ ಯೂಸ್ ಮಾಡಿಕೊಂಡು, if a judge is trusting a lawyer as a good man, you should not misuse it to convey some wrong things.
hmm. hmm. Hmm.
ಆತ ಮಿಸ್ಯೂಸ್ ಮಾಡ್ಕೊಳ್ಳೋದು, ಮಿಸ್ಲೀಡ್ ಮಾಡೋದು ಎಂದೂ ಮಾಡಬಾರ್ದು.
ಹೌದು. ಹ್ಮ್.
ಕ್ರಿಮಿನಲ್ ಕೇಸ್ನಲ್ಲಿ it is always the burden is on the prosecution to prove its case. You don't have to ask accused whether you have committed a crime or not.
hmm. hmm. Hmm.
That's not your business to ask.
hmm. Hmm.
All that is necessary for you to is to read the record and see whether prosecution has proved its case or not. That's all.
Hmm. Hmm.
ಆಮೇಲೆ when it comes to the constitutional matters, the matters involving interpretation of the law, which High Court lawyers face, Supreme Court lawyers face, you must know that the life of law is beyond the letters of law.
hmm. hmm. ಹೌದು.
If life of law is beyond the letters of law, then where is that life?
hmm.
ಅದೊಂದು ಎಕ್ಸ್ಪೀರಿಯನ್ಸ್ ಅಲ್ಲಿ ಇರ್ತದೆ.
ಹೌದು.
ಹೋಮ್ಸ್ ಹೇಳಿದ್ರು, life law is not logic, it is an experience.
hmm.
ಅದರ ಅರ್ಥ
ಕರೆಕ್ಟ್.
ನೀವು ಲಾಜಿಕಲಿ ಪ್ರಪೋಸಿಷನ್ಸ್ ಏನು ಬರೆದ್ರಲ್ಲ ಒಂದು ಬಿಲ್ ಪಾಸ್ ಮಾಡಿದ್ಮ್ಯಾಗೆ ಅಷ್ಟೇ ಇರಂಗಿಲ್ಲ, ಅದ್ರ ಹಿಂದೊಂದು ಲೈಫ್ ಇರ್ತದೆ.
ಹ್ಮ್. ಹೌದು. ಹೌದು.
ಅದನ್ನ ಅರ್ಥ ಮಾಡ್ಕೋ.
ನಿಜ.
ಅದನ್ನ ಅರ್ಥ ಮಾಡ್ಕೋಬೇಕಾದ್ರೆ you must have the knowledge of philosophy, ethics, economics, sociology, technology, ಎಲ್ಲ ಸಬ್ಜೆಕ್ಟ್ ನಾಲೆಜ್ ಇರಬೇಕು.
hmm. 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 ಹ್ಮ್.
Plus you must have a good command over the language, both English language as well as the native language.
hmm. ಹ್ಮ್.
ಯಾಕಂದ್ರೆ ನಮ್ಮ ನೇಟಿವ್ ಲ್ಯಾಂಗ್ವೇಜ್ ನಮ್ಗೆ ಗೊತ್ತಿರ್ಬೇಕು.
ಹ್ಮ್.
ಜನರು ತಮ್ಮ ನೇಟಿವ್ ಲ್ಯಾಂಗ್ವೇಜ್ನಲ್ಲಿ ಎಕ್ಸ್ಪ್ರೆಸ್ ಮಾಡ್ತಾರೆ.
ಹ್ಮ್.
ಅದನ್ನು ಇಂಗ್ಲೀಷ್ನಲ್ಲಿ ಹೇಳೋದು ಕೋರ್ಟ್ನಲ್ಲಿ separate thing, because law is in English, we have to speak in English.
hmm. hmm. Hmm.
That is for historic reasons, different reason. Okay, so ಎರಡೂ ಒಂದು ಭಾಷೆ ಮೇಲೆ ಒಂದು ಗ್ರಿಪ್ ಇರ್ಬೇಕು.
hmm. ಹ್ಮ್. ಹೌದು.
ಸೊ ಅಡ್ವೊಕೇಟ್ಸ್ ಆಗ್ಬೇಕನ್ನೋರು
ಹ್ಮ್.
ಈ ಒಂದು ಎಲ್ಲ ಇಂಟರ್ ಡಿಸಿಪ್ಲಿನರಿ ಎಕ್ಸ್ಪೋಜರ್ ಇಟ್ಕೊಂಡ್ರೆ they can practice more effectively in High Court or Supreme Court.
ಹ್ಮ್. hmm. Hmm.
More effectively they can deal with the case and build their reputation, and which is more important than anything.
ಹೌದು.
ಯಾಕಂದ್ರೆ ಅಡ್ವೊಕೇಟ್ಸ್ ಬಹಳ ಕಾಂಟ್ರವರ್ಷಿಯಲ್ ರೋಲ್ ಮಾಡ್ತಾರೆ.
ಹ್ಮ್. ಹ್ಮ್.
It is not that simple. You are defending a criminal. People think that you are also criminal.
hmm.
ಅದಕ್ಕೆ you must always keep your personal life clean. Pay your taxes. Pay the taxes honestly.
ನಿಜ.
No income tax officer should ever come to your house. You should never tell a lie.
Correct.
Nariman ಅಂತವರು ಯಾವಾಗ ಮಿಸಸ್ ಗಾಂಧಿ ಟೈಮ್ನಲ್ಲಿ 90% ಟ್ಯಾಕ್ಸ್ ರೇಟ್ ಇತ್ತು.
hmm.
nariman ಪಾಲ್ಕಿವಾಲ ಅವ್ರು 90% ಕೊಟ್ಟರು.
ಹ್ಮ್.
ಯಾಕೆ? Because you have to be honest citizen. Your personal life must be honest.
hmm.
You may be defending a criminal that he has engaged you, but your personal life must be honest.
ಹೌದು.
That was the most important lesson which lawyers of Nariman generation practiced, and that was a remarkable thing.
correct. hmm. Hmm. Hmm.
So I always advise lawyers, pay the taxes, show yourself as a good citizen, speak the truth, show that you are always a law-abiding person.
Yes. Hmm. Hmm.
Then people will respect you.
Correct.
Your reputation in society is very important.
Yes. ಖಂಡಿತ.
Otherwise, if you do not have a reputation, there's no use.
ಹೌದು.
You should not take your fees by cash. Unless a poor client is not able to give a check is a different matter.
ಹೌದು.
But nowadays, everybody has a facility. You must take it, account it.
hmm. Hmm. Hmm.
So these are the qualities which one must learn from the lawyers of Nariman generation. And as I said, even when the days were that the tax rates are 90%, they paid that tax.
ನಿಜ. hmm. hmm.
ಇವತ್ತು ಅಷ್ಟಿಲ್ಲ, 35-40% ಬರ್ತದ.
ಹ್ಮ್. ಹ್ಮ್. ಹ್ಮ್.
ಬಟ್ ಅವ್ರದ್ದು ಅಂಥ ಪರಿಸ್ಥಿತಿಯಲ್ಲೂ ಸದ್ಯಕ್ಕೆ ಅವರು 90% ಗಳಿಸಿದ್ದು ಟ್ಯಾಕ್ಸ್ ಕೊಟ್ಟು ಜೀವನ ಮಾಡಿದರು.
ಹ್ಮ್. ಹ್ಮ್.
That is important. That is how Nariman, person like Nariman, Palkhivala, Soli Sorabjee, Parasaran ಎಲ್ಲ ಗ್ರೋ ಆಗಿದ್ದು ಅದಕ್ಕೆ ಒಂದು ಫೌಂಡೇಶನ್ ಐತಿ.
hmm. ಹ್ಮ್. ಹೌದು.
ಒಂದು ಆ ಪರ್ಸನಾಲಿಟಿ ಫೌಂಡೇಶನ್ ಅದು. ಅವ್ರ ಕೋರ್ಟ್ನಾಗ ನಿಂತ್ರ use to get inspiration.
ಹೌದು.
ಯಾಕೆ?
ಎಸ್.
ಅದಕ್ಕೊಂದು ಪರ್ಸನಾಲಿಟಿ ಅದು. This is important.
ಖಂಡಿತ ಖಂಡಿತ. But Karnataka fali s nariman ಅವರನ್ನ ಕಳೆದುಕೊಂಡು ಒಂದ್ ಕಡೆ ಬಡವಾಗಿದೆ. ಹೌದು. ನ್ಯಾಯ ಪಂಡಿತರು, ವಕೀಲರ ಕ್ಯಾಪ್ಟನ್ ಆಗಿದ್ದಂಥವ್ರು, ಅವ್ರ ಬಗ್ಗೆ ಹಲವಾರು ವಿಚಾರಗಳನ್ನ ಮೋಹನ್ ಕಾತರಕಿ ಅವರೇ ತಿಳಿಸ್ಕೊಟ್ಟಿದ್ದೀರಿ. ನಿಮ್ಮ ಅವರ ಒಡನಾಟದ ಬಗ್ಗೆಯೂ ಕೂಡ ಸುದೀರ್ಘವಾಗಿ ಮಾತನಾಡಿದ್ದೀರಿ. Thank you so much. ನಿಮ್ಮೆಲ್ಲ ಮಾಹಿತಿಯೂ ಕೂಡ ವೀಕ್ಷಕರಿಗೆ ಇಷ್ಟವಾಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. fali s nariman ಅವರನ್ನ ತಿಳಿದುಕೊಳ್ಬೇಕು, ಮತ್ತಷ್ಟು ತಿಳಿದುಕೊಳ್ಬೇಕು ಅನ್ನುವಂಥವ್ರಿಗೆ ಈ ವಿಡಿಯೋ ಬಹಳ ಅನುಕೂಲ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೀನಿ. Thank you so much sir, ಇಷ್ಟೊತ್ತು ತಮ್ಮ ಸಮಯವನ್ನ ಕೊಟ್ಟಿದ್ದಕ್ಕಾಗಿ ಮೋಹನ್ ಕಾತರಕಿ ಅವರು.
Thank you very much. My pleasure.
Thank you. So ವೀಕ್ಷಕರೇ, ಇದು ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲರು ಹಾಗೆ fali s nariman ಅವರ ಒಡನಾಟದಲ್ಲಿದ್ದಂತಹ ಮೋಹನ್ ಕಾತರಕಿ ಅವರ ಮಾತು ಇದು.